ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ನಾಗಮಂಗಲದ ಹತ್ರ ಇರೋ ಶ್ರೀ ಹೊನ್ನಾದೇವಿ ದೇವಸ್ಥಾನಕ್ಕೆ ಕರ್ಕೊಂಬರ್ತಾ ಇದ್ದೀನಿ. ಬನ್ನಿ, ಆ ದೇವಸ್ಥಾನ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಈ ದೇವಾಲಯವು ನಾಗಮಂಗಲದ Palagrahara ಎಂಬ ಊರಲ್ಲಿದೆ. ಈ ತಾಯಿನ ಚೊಕ್ ಭೋಜನ ಹಾಗೂ ಚಿಕ್ಕ ಮನೆಯಮ್ಮ ಅಂತನೂ ಕರೀತಾರೆ. ಅಮ್ಮನವರನ್ನ ವೈಶಾಖ ಶುದ್ಧ ಪಂಚಮಿ ದಿನ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ.
ಕಡೆ ನಿಂತು 101, 201, 501 ಅವರವ್ರ ಶಕ್ತಿಗನುಸಾರ, ನಾವು ಅಷ್ಟು ಇಷ್ಟು ಅಂತ ಹೇಳಲ್ಲ. ಅದನ್ನ ಕೈಲಿ ಹಿಡ್ಕೊಂಡು ಅಮ್ಮನವ್ರ ಹತ್ರ ಕೇಳಬೇಕು, ಅಮ್ಮ ನನಗೆ ಇಂಥ ಕೆಲಸ ಇಷ್ಟಿಷ್ಟು ದಿನದಲ್ಲಿ ನನಗೆ ಕೆಲಸ ಆಗ್ಬೇಕಮ್ಮ, ಮಾಡಿಕೊಡು ಅಂತ ಇದು ಮಾಡ್ಬೇಕು, ವಿನಂತಿಸ್ಕೋಬೇಕು. ವಿನಂತಿಸ್ಕೊಂಡು ಆ ದುಡ್ಡನ್ನ ಕೊಟ್ಟರೆ ನಾವು ಅಮ್ಮನವರ ಸೆರಗಿ ಕಟ್ತೀವಿ, ಆಯ್ತಾ? ಅಮ್ಮನವರ ಸೆರಗಿ ಕಟ್ಟೋದ್ರಿಂದ ಏನಾಗತ್ತೆ, ಅದು 3 ತಿಂಗಳು ಇಲ್ಲ 6 ತಿಂಗಳೊಳಗಡೆನೆ ಕೆಲಸ ಆಗಿರೋದು ಉಂಟು.
ಕೆಲಸ ಆಗತ್ತೆ.
ಕೆಲವರಿಗೆ ಕೆಲಸ ಆಗಿಲ್ಲ ಅಂದ್ರೆ ಕೆಲಸಗಳು ಸಿಕ್ಕಿದೆ, ಮದುವೆ ಆಗಿದೆ, ಕೆಲವರಿಗೆ ಮಕ್ಕಳಾಗಿದೆ, ಆಮೇಲೆ ಇನ್ನೂ ಕೆಲವರಿಗೆ ಆಸ್ತಿ ನಾನು ಮಾಡ್ಕೊಡೋದೇ ಇಲ್ಲ ಅಂತ ಅಂದವರು ಕೂಡ ಅವರೇ ಬಂದು ಆಸ್ತಿ ಭಾಗ ಮಾಡಿಕೊಟ್ಟು ಪಾಲು ಕೊಟ್ಟಿರುವಂಥವ್ರು, ಅದು ಕೂಡ ನಿದರ್ಶನಗಳಿದಾವೆ.
ಈ ದೇವಾಲಯದಲ್ಲಿ ಪ್ರತಿದಿನ ಪೂಜೆ ನೆರವೇರುತ್ತೆ. ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರ ವಿಶೇಷ ಪೂಜೆಯನ್ನು ಮಾಡಲಾಗುತ್ತೆ. ಈ ದೇವಾಲಯವನ್ನ ನಿರ್ಮಿಸುವ ಮುಂಚೆ ಹುತ್ತ ಇತ್ತಂತೆ ಇಲ್ಲಿ. ಅದರ ಮೇಲೆ ಈಗ ಗಣೇಶನನ್ನ ಸ್ಥಾಪಿಸಲಾಗಿದೆ ಅಂತ ಹೇಳಲಾಗುತ್ತೆ. ಇಲ್ಲಿ ನಾವು ವಿಷ್ಣು ಗಣಪತಿ, ಯೋಗ ಗಣಪತಿ, ಏಕದಂತ ಗಣಪತಿ, ಹರಿದ್ರ ಗಣಪತಿ, ವಿಜಯ ಗಣಪತಿ, ಸಿದ್ಧಿ ಗಣಪತಿ, ಭಕ್ತ ಗಣಪತಿ ಹಾಗೂ ಬಾಲಗಣಪತಿಯನ್ನು ಕೂಡ ನೋಡಬಹುದು. ವರ್ಷಕ್ಕೊಮ್ಮೆ ನಡೆಯುವ ವಾರ್ಷಿಕೋತ್ಸವದಲ್ಲಿ ಅಮ್ಮನವರ ಜೊತೆ ಪಾಲ್ಕೆರಮ್ಮ ಹಾಗೂ ನಾಚರಮ್ಮ ದೇವರು ಕೂಡ ಬರುತ್ತೆ. ಇಲ್ಲಿ ಅಮ್ಮನವರ ಸಂಚಾರ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ವಿಶೇಷ ಏನಂದ್ರೆ ತಾಯಿಯ ಪೂಜೆಗೆ ಕಾಯಿಯನ್ನ ಒಡೆಯಲ್ಲ ಹಾಗೂ ಬಾಳೆಹಣ್ಣಿನ ಚಿಪ್ಪನ್ನ ಪೂರ್ತಿಯಾಗಿ ಇಡಬೇಕಾಗತ್ತೆ. ಭಿನ್ನ ಮಾಡಿರುವ ಅಥವಾ 1-2 ಹಣ್ಣು ತಂದು ಇಡಲ್ಲ.
ಸೊ ಮಧ್ಯರಾತ್ರಿ 1:30ರಿಂದ 2 ಗಂಟೆ ಸುಮಾರಲ್ಲಿ ಒಂದಿನ ನೈಟ್ ಹೊತ್ತು ನಿದ್ದೆ ಬರಲಿಲ್ಲ, ಎದ್ವಿ. ಎದ್ದು ನೀರು ಕುಡಿದು ಹೋಗಿ ಬಂದು ಮಲ್ಕೊಂಡೆ. ಮಲ್ಕೊಂಡ್ರೆ ಅಷ್ಟೊತ್ತಲ್ಲಿ ನಾನೇ ಸ್ಪಷ್ಟವಾಗಿ ಇದು ಮಾಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ, ಗೆಜ್ಜೆ ಸದ್ದು ಕೇಳಿಸ್ಕೊಂಡಿದ್ದೀನಿ. ಆ ಕೇಳಿಸ್ಕೊಂಡಾದ್ಮೇಲೆ ಕೂಡ ನಾನು ಕೂಡ ನಂಬಿರೋದು. ಸೊ ಅಮ್ಮನವ್ರನ್ನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ.
ಅವರವರ ಶಕ್ತಿಗನುಸಾರ, ಅವರವ್ರ ಭಕ್ತಿಗನುಸಾರ ಸೊ ಅಮ್ಮನವರು ಇದ್ದಾರೆ, ಕಾಪಾಡ್ತವ್ರೆ.
ಸರ್ವ ಕಷ್ಟಗಳನ್ನ ನಿವಾರಿಸುವ, ಮಕ್ಕಳಿಗೆ ಮಾತು ಬರುವ ಹಾಗೆ ಆಶೀರ್ವಾದವನ್ನ ಮಾಡುವ ತಾಯಿ ಹೊನ್ನಾದೇವಿ.
ಎಷ್ಟೋ ಒಬ್ರಿಗೆ ಮಗುಗೆ ಮಾತು ಬರ್ತಾ ಇರಲಿಲ್ಲ. ಆ ಮಗುನ ತಗೊಂಬಂದಿಲ್ಲ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟ ಕ್ಷಣಕ್ಕೆ ಕಣ್ಬಿಟ್ಟು ಎದ್ದು ಸ್ವಲ್ಪ ಮಾತಾಡೋಕ್ಕೆ ಟ್ರೈ ಮಾಡಿದಂಥ ನಿದರ್ಶನಗಳು ಇದ್ದಾವೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ದೇವಾಲಯದ ವಿಶೇಷತೆಗಳನ್ನು. ಬನ್ನಿ, ನೀವು ಕೂಡ ತಾಯಿಯ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.